ಹೂ ಅಂದ್ರ ಸಿಕ್ಕಂಗ ಸ್ವರ್ಗ, ಉಲ್ಟ ಬಿದ್ದಾರ ತೆಗಿತಾರ ಬುರ್ಗ. ಹುಡುಗಿ ಹೂ ಅಂದ್ರ ಸಿಕ್ಕಂಗ ಸ್ವರ್ಗ, ಉಲ್ಟ ಬಿದ್ದವಂಗ ತೆಗಿತಾರ ಬುರ್ಗ. ಪೂರ ಬಿಟ್ಟನೆ ಹಾದಿ ಕೆಳ ಸಿಗರೆಟ ಸೇದಿ, ನನ್ನ ಸೊಂಡಿ ಪೂರ ಆಗ್ಯಾವ ಕರ್ಗ. ನಂದ ಇಲ್ಲಂದಿ ಒಟ್ಟ ಗರ್ಜ, ಸ್ಟೇಷನ್ದಾಗ ಮಾಡಿದಿ ಲಾಠಿ ಚಾರ್ಜ. ಹುಡುಗಿ ಹೂ ಅಂದ್ರ ಸಿಕ್ಕಂಗ ಸ್ವರ್ಗ, ಉಲ್ಟ ಬಿದ್ದವಂಗ ತೆಗಿತಾರ ಬುರ್ಗ.
ದೋಸ್ತ ಹಂಗೆ ಎಬ್ಸುದ ನಾ ಎಬ್ಬಿಸ್ತೀನಿ ಕೇಳಿಲ್ಲ. ಏನ ತಳ ತಳ ಹೊಳಿತವಗಲ್ಲ, ಈಗಿನ ಹುಡುಗರು ನಿನ್ನ ಮುಂದ ಪೆಲ. ಏನ ತಳ ತಳ ಹೊಳಿತವಗಲ್ಲ, ಈಗಿನ ಹುಡುಗರು ನಿನ್ನ ಮುಂದ ಪೆಲ. ಕಣ್ಣಿಗೆ ಹಾಕಿದಿ ಗಾಗಲ, ನಿನ್ನ ನೋಡಿ ಆಗಿನಿ ಪಾಗಲ. ಕಣ್ಣಿಗೆ ಹಾಕಿದಿ ಗಾಗಲ, ನಿನ್ನ ನೋಡಿ ಆಗಿನಿ ಪಾಗಲ. ಏನ ತಳ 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 ತಳ, ಏನ ತಳ ತಳ ಹೊಳಿತವಗಲ್ಲ, ಈಗಿನ ಹುಡುಗರು ನಿನ್ನ ಮುಂದ ಪೆಲ.
ಕುಂಕುಮ ಹಚ್ಚಿ ಸೀರೆ ಉಡಿಸ್ಯಾರ, ಹೆಸರ ಕೇಳಿ ಬಳಿ ತೊಡಿಸ್ಯಾರ. ಕಿರುಕುಳ ಕೊಟ್ಟ ಬಳ್ಳ ಹಿಡಿಸ್ಯಾರ, ನನ್ನ ಜೋಡಿ ಮಾತ ಬಿಡಿಸ್ಯಾರ.
ಹರದೈತಿ ಪ್ಯಾಂಟ ನೀ ಅದಿಯ ತುಂಟ ಸಾವಾಗ ಕೊಂಡ. ಓ ಬಿಟ್ಟಿದಿ ದಾಡಿ ಇಳಿಸಿದಿ ರಾಡಿ ಎಣ ತಂದ ನಿನ್ನ ಬಾಡಿ.
ಲಿಯ ಗಿಚ್ಚ ಹಿಡಿಸೀನಿ ಹುಚ್ಚ ನಿನ್ನ ಕೂದ ಕೋಳಿ ಪುಚ್ಚ.
ಓ
ತಿಂತೀನಿ ಗುಟಕ ಆತೀನಿ ಮಟಕ ಉಗುಳ್ತೀನಿ ಪುಚಕ ಪಿಚಕ.
ತಿನ್ಬೇಡ್ರಿ ನೀವು ಗುಟಕ, ಮಾಡ್ಬೇಡ್ರಿ ನೀವು ಮಟಕ.
ಬಿಟ್ಟಿನಿ ಬಿಟ್ಟಿನಿ ನಿಮ್ಮ ಸಲ ಬಿಟ್ಟಿನಿ, ನೀ ನನ್ನ ಲವರ್ ತಮ್ಮನ.
I love you ರೀ, I love you ರೀ. ಯಬುಸು ಮಾವ, ನಿಂದೇನು ಮಗಳಕತ್ತಿಯಲ್ಲ?
ಓ ಪ್ರಿಯೆ.
ಯಬುಸು ದೋಸ್ತ.
ಪೋಸ್ ಕೊಟ್ಟಾಳು ಫೋನ್ ನಂಬರ್ ಕೊಟ್ಟಾಳು, ಪೋಸ್ ಕೊಟ್ಟಾಳು ಫೋನ್ ನಂಬರ್ ಕೊಟ್ಟಾಳು. ನಮ್ಮ ನಾಟಕ ಹುಡುಗಿ, ನಮ್ಮ ನಾಟಕ ಹುಡುಗಿ ಗೊಂದ ಜಾಲ ಕಟ್ಟಾಳು, ನಮ್ಮ ನಾಟಕ ಹುಡುಗಿ ಕಾಲಾಗೊಂದ ದಾರ ಕಟ್ಟಾಳು. ಪೋಸ್ ಕೊಟ್ಟಾಳು ಫೋನ್ ನಂಬರ್ ಕೊಟ್ಟಾಳು, ಪೋಸ್ ಕೊಟ್ಟಾಳು ಫೋನ್ ನಂಬರ್ ಕೊಟ್ಟಾಳು. ನಮ್ಮ ನಾಟಕ ಹುಡುಗಿ, ನಮ್ಮ ನಾಟಕ ಹುಡುಗಿ, ನಮ್ಮ ನಾಟಕ ಹುಡುಗಿ ಕಾಲಾಗೊಂದ ದಾರ ಕಟ್ಟಾಳು, ನನ್ನ ನಾಟಕ ಹುಡುಗಿ ಕಾಲಾಗೊಂದ ದಾರ ಕಟ್ಟಾಳು.
ಹಂಗೇನದ? ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಣಿ ಫ್ಯಾಷನ್ನ. ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಣಿ ಫ್ಯಾಷನ್ನ ಹರೆದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿನಿ ಟೆನ್ಷನ್ನ. ಹರೆದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿನಿ ಟೆನ್ಷನ್.
ಹೂವಿನ ಪಲಕಾರ ಗುಲಾಬಿ ಜಂಪರ ಹಾಕಿ ಮುತ್ತಿನ ಹಾರ ಬೆಳ್ಕೋ ಜಾತ್ರೆಗೆ ಬಾರ.
ಹುಡುಗ ನಿನಗೆ ಅರಸದಾಗ ಬಿಡಲೇನ ನನ್ನ ಗಾಡಿ. ಹುಡುಗ ನಿನಗೆ ಅರಸದಾಗ ಬಿಡಲೇನ ನನ್ನ ಗಾಡಿ. ಹೆಂಗೆಂಗೋ ಅಕ್ಕತಿ ಮನದಾಗ. ಡುಮಾ ಹೋತದು.
ಅದನ್ನ ಇಲ್ಲೇ ಅದನ್ನ.
ದೋಸ್ತ ಹೋಗು ನಡಿ ಕಬ್ಬಿನ ಪಡ್ದಾಗ.
ಹಾ.
ಹುಡುಗ ನಿನಗೆ ಅರಸದಾಗ ಬಿಡಲೇನ ನನ್ನ ಗಾಡಿ. ಹುಡುಗ ನಿನಗೆ ಅರಸದಾಗ ಬಿಡಲೇನ ನನ್ನ ಗಾಡಿ. ಹೆಂಗೆಂಗೋ ಅಕ್ಕತಿ ಮನದಾಗ. ಹೋಗು ನಡಿ ಕಬ್ಬಿನ ಪಡದಾಗ.
ಮೋಡ್ಕ ತುಂಬಾಕ.
20 20 ಬಿಸಿಗಿಟ್ಟ ಡೇರಿ ಮಿಲ್ಕ ಚಾಕ್ಲೇಟ ಕೊಡ್ತನ ಹೂ ಅಂದ್ರ.
ಅಲ್ಲ ಬಿಸ್ಕಿಟ್
20 20 ಬಿಸಿಗಿಟ್ಟ ಡೇರಿ ಮಿಲ್ಕ ಚಾಕ್ಲೇಟ ಕೊಡ್ತನ ಹೂ ಅಂದ್ರ. ಆಡಿ ಬಂತೊಂದ ನೀ ಆಟ ಆಡಿದ ಮ್ಯಾಲ ಕೊಡ್ತನ ನೀನು ಬೆಲ್ಲ.
ಮುಗೀತೆ ನಿಂದ.
ಎಲ್ಲಿ ಮಾಡಿ ಮನಿ?
ಬದಾಮಿ ಮಾಡೀನಿ. ಕರಿತೀನಿ ಬಾರ, ತರಿತೀನಿ ಕಾರ, ಡುಮ ಮಾಡೋನು ಐಲ್ಯಾಂಡ್ ಟೂರ.
ಈಗ ಶಕ್ತಿ.
ರಗಡ ಮಾಡೀನಿ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈ ಜೋರ. ರಗಡ ಮಾಡೀನಿ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈ ಜೋರ. ಕರಿತೀನಿ ಬಾರ, ತರತೀನಿ ಕಾರ, ಕರಿತೀನಿ ಬಾರ, ತರತೀನಿ ಕಾರ, ಡುಮ ಮಾಡೋನು ಐಲ್ಯಾಂಡ್ ಟೂರ. ರಗಡ ಮಾಡೀನಿ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈ ಜೋರ. ರಗಡ ಮಾಡೀನಿ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈ.
ಹಬ್ಬ ಮಾಡಿ ಊರಿಗೆ ಹೊಂಟೇನಾ, ನನ್ನ ಮರಿ ನೋಡಿ ಹೋಗಕ ಬಂದೇನಾ. ಹಬ್ಬ ಮಾಡಿ ಊರಿಗೆ ಹೊಂಟೇನಾ, ನನ್ನ ಮಾರಿ ನೋಡಿ ಹೋಗಕ ಬಂದೇನಾ.
ನಿನ್ ಹಾಡ ಕೇಳಿ ಎಲ್ಲಾರು ಎದ್ದೋಕ್ರ. ಯಾವ ಹಾಡ್ತಾರ ಗೊತ್ತಾ? ಸತ್ತ ಹಾಡ್ತಾರಲ್ಲ ಹಂಗ ಹಾಡಕತ್ ನಾವ. ಪುರು ಪುರು ಪುರು.
ನಿನ್ನಂಗ ನಮ್ಮ ಮಾಯ ಹಾಡ್ತಾಳ ದಿನ ಮನ್ಯಾಗ.
ಯಾರು ಹಾಡ್ತಾರ?
ನಮ್ಮ ಮಾಯ ಹಾಡ್ತಾಳ.
ನಿಮ್ಮ
ಹೆಂಗ ಹಾಡ್ತಾಳ ಹೇಳಿ ಅದ್ನು.
ಅದು ಹೇಳು.
ಜ್ವಾಳನ ಕೇರಿನ ಅಕ್ಕಿನ ಚಲ್ಲಿನ, ಜ್ವಾಳನ ಕೇರಿನ ಅಕ್ಕಿನ ಚಲ್. ಎಲ್ಲಿ ಹಾಡ್ತಾಳೋ ಏನ್ ಮಾಡ್ತಾಳೋ? ಜ್ವಾಳ ಕೇರ್ಯಾಳತ್ತ ಅಕ್ಕಿ ಚೆಲ್ಯಾಳತ್ತ, ಹಂಗ ನಮ್ಮ ಮಾಯ ಹಾಡ್ತಾಳ ನಿನ್ನಂಗ.
ನನ್ನಂಗ ಪಪ್ಪಿದೆ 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 ಪಾರಲ ಪಾರಲ, ಪಪ್ಪಿದೆ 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 ಪಾರಲ ಪಾರಲ, ಪ್ರೇಮವೇ ಹೀನ, ಪ್ರೇಮವೇ ಹೀನ, ಪ್ರೇಮವೇ ಹೀನ, ಪ್ರೇಮವೇ.
ಹೌದು. ನಮ್ಮ ಪರ್ಸು ನನ್ನ ಪದ ಹೆಂಗ? ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬೆಟ್ಟರ ಜಾತಿ ಮಗ ಅಲ್ಲ, ನಾಲ್ದಂಗ ಹಗರಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ತಿಂಡಿತ್ತಂದ್ರ ಸೊಡ್ಡ ಹೊಡಿ ನೋಡುನು.
ಶೆಡ್ಡಿ ಬಕರೆಕ್ಕರನ.
ಸಸ್ತಾ
ಬಾರಿ ಬಡ್ಕೋತಿ ಬಿಡು.
ಹಾ, ರೊಕ್ಕ ಕೊಟ್ಟಿ ಕರ್ಸ ರಂಗ ಅಲ್ಲ, ಸಸ್ತಾ ಅಲ್ಲಿದು, ಪ್ಯೂರ್ ಮಾಲ್ ಇದು.
ಕೊಡೋದೈತ್ ನೋಡ್ರಿ ಇದು.
ತಗೊಳದೈತಿ, ಬೇಕಂದ್ ಬರ್ರಿ ಬರ್ರಿ, ಬಾಳ ಕಾಸ್ಟ್ಲಿದೈತಿ.
ಬ್ಯಾಡ ಬ್ಯಾಡ, ಎಬಸ್ ಬ್ಯಾಡ, ಭಾಳ ಎಬಸ್ ಬ್ಯಾಡ. ಅಲ್ಲಿ ನಮ್ಮ ಅಜ್ಜ ಕೂತಾನ ಕಾಣಿಸುತ್ತೆ, ಕಲ್ಲಿ ಕೂತಾನ ನೋಡಲ್ಲಿ, ತಲಿ ಕೇಸರಿ ಟವೆಲ್ ಸುತ್ತಾನ ನೋಡು. ಅವನ ಕೈಯಾಗ ಎಲ್ಲೇರ ನೀ ಸಿಕ್ಕಂದ್ರ ನಿನ್ನ ಗಿಂಡಿ ಕಡಲ.
ಹಾ, ಅವನ್ ಅಂದಿತ್ತ, ನಂದಲ್ಲ.
ನಾಳೆ ಹರ್ಯಾಗ ಹಂಸನೂರಿಗೆ ಹೋಗೋದು ಭಾಳ ಬಿರಿ ಆಕೈತಿ, ವಿಚಾರ ಮಾಡಿ ಎಬಸ್ ಬ್ಯಾಡ.
ಅವಂದು ಗಟ್ಟಿ ಐತಿ ಇಲ್ಲಿ ನೋಡ್ಕೊ ಅಂತೇಳು.
ಯಾರು ನಮ್ಮ ಅಜ್ಜ ಅಂದ?
ಹಾ,
ಹಾ, ಎಲ್ಲಾರ ವಯಸ್ಸು ಮುಪ್ಪಾಗಿರ್ಬೇಕು, ಹುಳಿ ಮುಪ್ಪಾಗಿಲ್ಲ, ಅದನ್ನ ವಿಚಾರ ಮಾಡ.
ಬಾ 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 ಬಾ, ಈಗ ನಿನ್ನ ಮುಪ್ ಮಾಡ್ತೀನಿ, ಹಿಂದಕ್ ಸರಿ.
ಯಬಸ
ಆಡ ಎಬ್ಬಿಸ್ಲ್ಯಾ? ಸಾಕಾ?
ಕುಬಸ್ ಐತೇನ್ರಿ?
ಯಪ್ಪಾ, ಹೇ ಹೇ, ಇದೇನೋ ಆತಾರಲ್ಲ, ಬಾಳ ಬಿರ್ಸಕ ಅಂತದ. ಮುರಿತು ಯಪ್ಪ, ನಂದು ಮುರಿತು, ಮುರಿದ ಹೋತು, ಮುರಿತು.
ನೋಡ್ರಿ ಕಣ ಎತ್ ಮಾಡ್ರಿ.
ಅಲ್ಲ, ಏನಿ ಹೇಳಾರೆ ಒಂದು ಮುರಿತಂತ. ಅಯ್ಯಯ್ಯೋ, ಅರಿತ್ರೋ ನನ್ನ ಪುಸ್ತಕ ಅರಿತು
ಹರಿತಾ
ಅರಿತು.
ನಾವು ಹಣಗಂಡಿ ಹುಡುಗರು ಏನಾದ್ರೂ ಇದೀವನ, ನಾವು ಹರಿ ಹಾಕ ನಿಂತಿರ್ತೀವು.
ನಿನ್ನ ನಾ ಮುರ್ಯಾಕ ಬಂದಿನಿ.
ಬಾ, ಇವತ್ತಿನಿಂದ ನಂದ ತಿಳಿದ ಹೋಗಲಿ. ಏ ಹಾಕಬೇಡ ಯಪ್ಪ, ಮ್ಯೂಸಿಕ್ ಹಾಕಬೇಡ.
ಆಣಿಗೆ
ಮೊದಲ 4 ತಿಂಗಳಾತ ಗಾಡಿ ಬಂದು.
ಏನ್ ಬಂದಾಗಿ?
ಅದು ಬೇರೆ ಐತೆ, ನಿಂಗೆ ತಿಳಿಯಂಗಿಲ್ಲ. ಅದು ನಮ್ಮ ಕಾಕಾ ಗಾಟ ತಿಳಿದೈತೆ. ಅವ ಏನು ಹೇಳಿಲ್ಲ ಆಗಲೇ ಕೇಸರಿ ಟಾವೆಲ್ ಸುತ್ಕೊಂಡ್ ಅಲ್ಲ, ಅವನು ಗಪ್ಪಾಗ್ಯಾಲ ಸುಳಿ ಮಗ.
ಈ ಹುಡುಗಿ ನೋಡಿ ಎದುರು ಓಡೋದ್ನೆ ನಾನು.
ಅದೇನ ಏ ಅದಾನ ಅದಾನ ಕೈ ಮಾಡ್ಯಾನ ಅಲ್ಲಿ.
ಅದಾನ ನೀನು ಮುರಿ ತನ್ನ.
ಆ ಹೌದಾ ಹುಡುಗಿ, ನಂದು ಮುರಿತ, ನನ್ನ ಪೆಣ್ಣು ಮುರಿತ ಹುಡುಗಿ, ನನ್ನ ಪೆಣ್ಣು ಮುರಿತ.
ನಾನೇ ಹೇಳ್ಬೇಕದನು. ಏನ್ ಮುರಿತ? ಇವನ್ ಇಷ್ಟ ಲಗುನ ಮುಗಿತಂತ ಇನ್ನ ಬೆಳತಾನ ಹೆಂಗೋಣ ಅಂತೀನಿ. ಮಂದಿ ಕರ್ಕೊಂಡ್ ಮಾಡ್ಬೇಕಾಗತ್ ನಾನು. ಏ ಯಾವ ನೀನ್ ಪೆನ್ನ ನಾನು ಮುರಿದಿನ ಕೈ ಯಾಕೆ ಕೊಡ್ಲಿ, ಆ ಕಬ್ಬಿನ ಪಡ್ದ ಬೀಳ್ಲಿ ನೋಡಿಲ್ಲ. ಒಂದ್ ದಿವ್ಸ ನನ್ ಪೆನ್ ಮೂಡ್ಸೇ ಇಲ್ಲ ನನ್ ಬುಕ್ಕದಾಗ ಹರಿದಿಟ್ಟೆ ಎಲ್ಲ ಬಂದ್.
ಏ ಏ ಹುಡುಗಿ, ನೀ ಎಲ್ಲಿ ಮೂಡಿಸ್ತಿ? ನಿಂತೇಕಿದ್ರ ನಾ ಪೆಣ್ಣು ಮೂಡ್ಸಂಗಿಲ್ಲ, ನೀ ಇಲ್ಲೈತೆ.
ಏ ಏನದ?
ಏ ಏ, ಏ, ಹಂಗಲ್ಲ, ನಾ ಏನ್ ಹೇಳಿನಿ ಅಂದ್ರ, ನಾನು ಎಟ್ಟೋತಾತ್ ನೋಡತ್ತೀನಿ, ನಂದು ಹರಿತ, ನಂದು ಪುಸ್ತಕ ಹರಿತ, ನಂದು ಹೊಸ ಪುಸ್ತಕ ಹರಿತ ತಕ್ಷಣ ಬಡ್ಕೊಳತಿದಿ. ನನ್ನ ಪೆನ್ ಏನ ನಿನ್ನಂತ ಬುಕ್ನ್ಯಾಗ ಹಾಕಿ ಗಚ್ಚ ಮಾಸ್ತರ ಗಚ್ಚ ಹಾ ಹೋ ಹಾ ಗಚ್ಚ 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 ಗಚ್ಚ
ಏ
ಗಚ್ಚ ಗಚ್ಚ ಗೀಚನ್ ಹಳಿದಾಗಿದೆ ತಿಳ್ಕೊಂಡಿದ್ದೀನಿ.
ಸಣ್ಣ ಹುಡುಗರು ಕುಂತಿರ್ತಾರ, ಮಾಡುದ್ ಮಾಡ್ತಿ ಲಿಮಿಟ್ ಇಟ್ ಮಾಡು.
ಏ ಏ ಏ
ಮತ್ತ ಅವ್ರ ಮುಂದೆ ಯಾರ ಹೆಂಗ್ಸರ್ ಬಂದ್ರ ಗಚ್ಚ ಗಚ್ಚ ಅಂತ ಅವ್ರಿಗೂ ಮಾಡಿಗಿಡಲ್ಲ. ಮತ್ತ
ಯಾರು ಸಣ್ಣ ಹುಡುಗರು? ಹಾ, ಸಣ್ಣ ಹುಡುಗರ ಅಲ್ಲ ಅವ್ರು, ಸಣ್ಣ ಹುಡುಗರು ಮಾಡು ಮಕ್ಳದಾರ ಅವ್ರು, ನಿನಗೆಲ್ಲಿ ಗೊತ್ತೈತಿ? ನಮ್ಮ ಹಣಗಂಡಿ ಹುಡುಗರು ಆದ್ರೂ ತಿಳ್ಕೊಬೇಡ ನೀ.
ನೀನ ಇಷ್ಟು ಬರ್ಗಟ್ಟೆ ಅಂತಂದ್ರ ಇನ್ನ ಅವ್ರ ಎಷ್ಟು ಇರಬಾರ್ದು.
ಅಲ್ಲ, ನಾನು ನೋಡಾಕತ್ತನು ಇಟ್ಟೋತಾತು, ನಂದು ಹೊಸ ಪುಸ್ತಕ ಹರಿತು, ನಂದು ಹೊಸ ಪುಸ್ತಕ ಹರಿತು ಅಂತ ಬಡ್ಕೊಳಕತ್ತಿಲ್ಲ. ನನ್ನ ಪೆನ್ ಏನು ಗಚ ಗಚ ಗೀಚನ್ ಹಳಿದಾಗೈತಿ ತಿಳ್ಕೊಂಡೇನ? ನಂದು ಹೊಚ್ಚ ಹೊಸಾದ ಐತಿನ. ಇಲ್ಲಿ ಹಣಗಂಡಿ ಊರಾಗ ಎಲ್ಲಿ ಸಿಗುದಿಲ್ಲ, ಅಪ್ಪನ ಅಂಗಡ್ಯಾಗ ಸಿಗುದಿಲ್ಲ, ಅವ ಪಾಲ್ಬಾಯಿ ಬಾಬುನ ಅಂಗಡ್ಯಾಗ ಸಿಗುದಿಲ್ಲ, ಮುಂದ ಇಲ್ಲಿನ ಬಸವಣ್ಣನ ಅಂಗಡ್ಯಾಗ ಸಿಗುದಿಲ್ಲ. ಇದನ್ನ ಏನಂದ್ರು ಆನ್ಲೈನ್ದಾಗ ಆರ್ಡರ್ ಮಾಡಿ ಏರೋಪ್ಲೇನ್ದಾಗ ತರ್ಸೀನಿ. ಅಟ್ ಹೊಸ ಹೊಚ್ಚ ಪೆನ್ ಐತ್ ನಂದು.
ಹೊಡಿ ಒಂದ್ ಗಜ್ಜ.
ಹೊಡಿಲ ಗಚ್ಚ.
ನೀವೇನ್ ಬಿಡ್ರಿ ಸಾವ್ಕಾರ ಮಂದಿ.
ಅಲ್ಲ, ನಾವ್ ಬಡ್ರು ಇದ್ದಿದ್ಕ ಇಲ್ಲಿ ಬಂದೀವಿ.
ನಾ ಗಜ ಕೊಟ್ನಂದ್ರ ಇಲ್ಲಿಂದ್ರ ಹಂಗ ಇಲ್ಲ,
ಏನದ ಕೊಡುದು?
ನನ್ನ ಗಜ ನಿನಗಿನ ಅದು ಬೇರೆ ಐತೆ.
ಬಾಳ ತಿಂಡಿವಾದ್ನಪ್ಪ ಇವ.
ನೀನ ಸಣ್ಣಕ್ಕಿದಿ,
ಸಣ್ಣ ಕ್ಯಾಬ ಕಬ್ಬಿನ ಪಡ್ದ ತೋರ್ಸಿ ಬಿಡ್ತಾನ.
ಬಲತ್ಕ ದೊಡ್ಡಕ್ಕೆ ಏನು?
ಬರೀ
ಆಗಿನ ಅದ್ಕ ಕರಿಯತ್ತಿ ನಿನ್ನವನ್ನ.
ಬರೀ ಮಾತ್ನಾಗ ಅಟ್ಟ.
ಬಾ ದೋಸ್ತ. ಅಯ್ಯ ನನ್ನ ಚಂದ್ರಾಮ, ಈ ನಿನ್ ಪೆನ್ನಿಂದ ಎಷ್ಟು ವರ್ಣನೆ ಮಾಡಿ ಹೇಳ್ತೀನಿ ಅಂತೀನಿ, ಅದ್ರಾಗ ಒಂಚೂರು ಮಸಿನ ಇಲ್ಲ.
ಏ ಹುಡುಗಿ, ನನ್ನ ಪೆನ್ನ 10 ಸಲ ನೆಲಕ್ಕೆ ಹಾಕಿ ಗುದ್ದಿದ್ರು ನನ್ನ ಪೆನ್ನಿನ ಮಸಿ ಲೀಕೇಜ್ ಆಗೋದಿಲ್ಲ. ಲೀಕೇಜ ಅಷ್ಟು ಸ್ಟ್ರಾಂಗ್ ಐತಿ ನನ್ನ ಪೆನ್. ನಾವು ಹೆಂಗೆ ಬೇಕಾದಂಗೆ ಯೂಸ್ ಮಾಡ್ಕೋಬಹುದು ನೋಡ.
ಅಯ್ಯಯ್ಯಯ್ಯ ನನ್ನ ಕೋಮ್ರಮ್ಮ 3 ರೂಪಾಯಿ ಪೆನ್ ಎಷ್ಟು ವರ್ಣಿ ಮಾಡಿ ಹೇಳ್ತಿಯಲ್ಲ, ನಿನ್ ಪೆನ್ನಿನ ಮಸಿ ಒಂದ್ ಸಲಕ್ ನೆಲಕ್ ಬಿತ್ತಾರ ವಾಪಸ್ ಬಿಡಂಗಿಲ್ಲ ನಿನ್ ಪೆನ್ನಿನ ಕಡ್ಡಿ.
ದೊಡ್ಡಕ್ಕೆ ಏನು ಹಾನಿ ಮಾಡು.
ಆಗಿನ ಎರಡ್ ಸಲ ಹೇಳ್ಬೇಕು ನಿಮ್ಮೋರಾಣಿ.
ಏ ಹುಡುಗಿ, ನನ್ನ ಪೆನ್ ನೆಲಕ್ಕೆ ಬಿದ್ರೆ ನೀ ಏನ್ ನನ್ನ ಮಸಿ ಲೀಕೇಜ್ ಹಾಕದೆ ತಿಳ್ಕೊಂಡಿದ್ದೇನ? ನಿನ್ನಂತ ಬುಕ್ನ್ಯಾಗ 10 ಪೇಜ್ ಬರೆದ್ರು ನನ್ನ ಪೆನ್ನಿನ ಮಸಿ ಲೀಕೇಜ್ ಆಗೋದಿಲ್ಲ. ನೀ ಇದನ್ನ ತಿರ್ಯಾಗಿನ ತೆಗ್ದ ಬಿಡ. ಏನ್ ಇವತ್ತು ಬೆಳತಾನ ಬರೆದ್ರು ನನ್ನ ಪೆನ್ನಿನ ಮಸಿ ಲೀಕೇಜ್ ಆಗೋದಿಲ್ಲ ತಿಳ್ಕೊಂಡ ಬಿಡ್ನಿ ಅದನ್ನ.
ಬರದ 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 ಒಂದು ಸೊಯ್ತೈತಿ ನೋಡ್ಬೇಕಂದ್ರೆ ಹೇಳ್ತೀನಿ. ಅಷ್ಟ್ ಚಲೋ ಐತ ನಿನ್ ಪೆನ್ನಿನ ಕಡ್ಡಿ?
ಯಾಕ ನನ್ನ ಕಡ್ಡಿ ಮೇಲೆ ಒಂದು ಸಂಶಯ ಐತೆ ನಿಂದು? ತಗ ತೋರ್ಸಂದೇನ?
ತೋರ್ಸು.
ಮದ್ವಿ ಬಲಾತ್ಕಾರ ಮಾಡ್ತೀರೇನ್ರಿ?
ಅದಕ್ಕ ಕರಿಯಾತೀನಿ ಅವನು.
ನಾವ್ ಅಲ್ಲಿ ಯಪ್ಪ
ಮದ್ವಿ ಮಾಡ್ಕೊ.
ಮದ್ವಿ ವಲ್ಲೆ ಅದನ್ನ ಮಾಡಿ ಕೈ ಬಿಡ್ತೀನಿ.
ವಯಸ್ಸು ಬಾಳ ಆಗ್ಯಾವನ್ರಿ?
ಇಲ್ಲ 18 ಆಗ್ಯಾವ ಬರ್ರಿ.
ನೋಡ ನನ್ನ ಪೆನ್ ಹೆಂಗೈತ್ ನೋಡ,
ಅದು ತೋರ್ಸಿದೆ ನಾ ಬ್ಯಾರನ ತೋರ್ಸಾತನ ಅನ್ಕೊಂಡಿದ್ದೆ.
ಲಕ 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 ಹೊಳಿತೈತಿ. ಇಂಥ ಪೆನ್ನಿಗೆ ಹೆಸರು ಇಡ್ತೀಯ ಹುಡುಗಿ?
ರಾತ್ರಿ ಆ ಹಗ್ಲಿ ಯಾಕೆ ಮೂಡಂಗಿಲ್ಲದು
ಏ ಹುಡುಗಿ, ನನ್ನ ಪೆನ್ ರಾತ್ರಿನ ಯಾಕ ಅಟ್ಟ ಯಾಕೆ ಮೂಡ್ತೈತಿ ಕೇಳ.
ಕೇಳ ಹೇಳ.
ಯಾಕಂದ್ರ ನಿಮ್ಮ ಮನ್ಯಾಗ ನಿಮ್ಮ ಅಪ್ಪ ಅದಾನಂತಿಲ್ಲ, ನೀ ಎಲ್ಲೇರಿ ನಿಂದ್ರಾಗ ನಂದು ಹಾಕೊಂಡ್ ಬರಿ. ಏ
ನಾವಳೆ ಬನ್ನಿವ.
ಏ ನೀವು ತಪ್ಪು ತಿಳ್ಕೊಬೇಡ್ರೋ ಮರೆ, ಹೆಂಗ್ಯಾಕ್ ಮಾಡ್ತೀರಿ? ಆಕೆ ಬುಕ್ನ್ಯಾಗ ನನ್ನ ಪೆನ್ ಹಾಕೊಂಡ್ ಬರಿದಾರ ಅಪ್ಪ ಅದ್ ನೋಡ್.
ಮತ್ತೇನದಾವ್ರಿ?
ಆ ಬಲೂನ್ ಅದ ಬಾಯಿಲಿ.
ನನ್ನ
ಮಾನಸಿಕ ಆಗಿರೇನ್ರಿ?
ಇಲ್ಲ ಹುರುಪ್ ಎತ್ತೀನಿ.
ಎಲ್ಲಿ ಮಾಡಿ ಮನಿ?
ಅವಸರ ಮಾಡೀನಿ.
ಹುಡುಗಿ, ನಿನ್ನ ಬುಕ್ನ್ಯಾಗ ನನ್ನ ಪೆನ್ ಎಲ್ಲೇರಿ ಹಾಕೊಂಡ್ ಬರೀದ್ ನೋಡಿ ನಿಮ್ಮ ಅಪ್ಪ ನೋಡಿ, ಇದ್ಯಾರ ಪೆನ್ ಆದ ತಕ್ಷಣ ನಿನ್ನ ಬೈಬಾರ್ದು. ಅದ್ರ ಸಲುವಾಗಿ ನೀ ರಾತ್ರಿ ಅಟ್ಟ ಬರ್ಕೊಳ್ತ ಬಾ, ಕತ್ತಲ್ದಾಗ ಬರ್ಕೊಳ್ತ ಬಾ ಇದನ್ನ.
ಅಲ್ಲ SSLC ಎಷ್ಟು ನಿನ್ನ ಪೆನ್ನಿನ ಬಗ್ಗೆ ಡಿಮ್ಯಾಂಡ್ ಮಾಡಿ ಹೇಳಕತ್ತಿ, ಕೊಟ್ಟರ ಕೊಡಿ ಇಲ್ಲಿ ನೋಡ್ತೀನಿ.
ಯಾಕ
ಅಳತಿ ಗಿಳತಿ ಒಟ್ಟ ಏನಿಲ್ಲ, ಒಂದ್ ಸಲ ನೋಡ್ರಿ ಸಾಕ, ನಿನ್ನ ಸೈಜ್ 34.
ಅವ ನೋಡ್ಯಾನ ಅನ್ಸುತ್ತ.
ನೀ ಯಾಕೆ ತೋರಿಸಿದ್ದೆ ಅವಂಗ?
ಯಮಣಪ್ಪ ನಾ ಎರಡನೇ ಸಲ ಬಂದಿನಲ್ಲ ನೋಡೇ ಬಿಟ್ಟ ನಾವು ಪೂರ.
ಅಲ್ಲ ಹುಡುಗಿ,
ಯಾರ ಯವ್ವ ಚಾಲು ಮಾಡ
ಸಮಾಧಾನ ಸಮಾಧಾನ ಮಾಡ್ಕೋ, ಯವಸನ್ ಸಮಾಧಾನ ಮಾಡ್ಕೊ. ಏ ನೀ ಇಳಸ, ಅವ ಮಗ ಏನಲ್ಲ ಪರಾಪ್ ಮಗ, ಭಾಳ ಅವಘಾಟ ನನ್ನ ಮಗ ಅದ. ನಾವು ಎಲ್ಲೇರು ತಿಳ್ಕೊಂಡ ಟಗರಿಲ್ಲ, ಎಬಸ್ಬೇಡ ಅವನ ಮುಂದೆ.
ಏನ
ಹಾ ಏ ಸಮಾಧಾನ ಸಮಾಧಾನ. ನಾ ಅದ. ಏ ಹುಡುಗಿ,
ಹಾ
ನನ್ನ ಪೆನ್ನಿನ ಬಗ್ಗೆ ನೀ ಕೇಳ್ಬೇಕಾದ್ರ
ಒಳಗೆ ಬರ್ತೀರೇನ್ರಿ? ವಿಮಲ್ ಅದಾವೇನ್ರಿ?
ಇಲ್ಲ ಸ್ಟಾರ್ ಅದಾವ್.
ಯಾವ ಊರಾಕಿ?
ಹಾ, ಬಿಟ್ಟು ಬಂದಳ್ಳಾಕಿ ಭಜನಾ ಮಾಡಕ.
ಎದಕ್ ಬಂದಿ?
ಯಾಕ ಹುಡುಗಿ ನನ್ನ ಪೆನ್ ಬರ್ಕೋಬೇಕು ಆಸೆ ಆಗೈತೆ ನಿನಗ?
ಏ ಹಂಗೇನಿಲ್ಲ, ನೋಡ್ತೀನಿ. ಅಕಸ್ಮಾತ್ ಮನ್ಸ್ ಬಂತಂದ್ರ ತಗೊಂಡ್ ನಮ್ಮ ಊರ್ ಕಡೆ ಹೋಗ್ತೀನಿ.
ಹೌದಾ? ತೆಗೆದುಕೊಡ್ಲಿ?
ಒಂದ್ ಕಂಡೀಷನ್ ಅಂತ ಹೇಳು, ಅದನ್ನಾರ ಹೇಳು.
ಹೇಳ.
ಹೇಳ.
ನಂದು ಒಂದು ಫುಲ್ ಕಂಡೀಷನ್ ಐತಿ.
ಏನದ ಕಂಡೀಷನ್?
ನಿನ್ನ ಏನು ಕಂಡೀಷನ್ ಅದಾವಲ್ಲ, ನಿನ್ನ 10 ಪಂಡ್ರ 10 ಪತ್ತಕ್ಕೆ ನಾನು ಕಂಡೀಷನ್ ಅದಾವ. ಹೇಳ ನನ್ನ ಕಂಡೀಷನ್.
ಹೇಳ.
ನನ್ನ ಪೆನ್ ಎಲ್ಲೇರಿ ನಿನ್ನ ಕೈಯಾಗ ಸಿಕ್ಕೈತಿ ತೇಕ್ಷಂದ ಪಟ್ನ ನಿನ್ ತೆಗೆದು ಪಟ್ನ ಮುಡ್ಸಾಕ್ ಹೋಗ್ಬೇಡ. ಬುಕ್ಕ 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 ಏ ಪರಾಪ್ ಕಕ್ಕ ಬುಕ್ಕ ಹೇಳದೇನು ಸಮಾಧಾನ ಮಾಡ್ಕೋ. ಆಕಿ ಬುಕ್ಕ ತೆಗೆದ ನನ್ನ ಪೆನ್ ಮುಡ್ಸೋದು ಹೇಳದೇನು ಸಮಾಧಾನ ಮಾಡ್ಕೋ. ಹಾ, ನಿನ್ ನನ್ನ ಪೆನ್ ಎಲ್ಲೇ ನಿನ್ನ ಕೈ ಸಿಕ್ಕೈತಿ ಪಟ್ನ ನಿನ್ನ ಬುಕ್ಕ ತೆಗೆದು ನನ್ನ ಪೆನ್ ಮುಡ್ಸಾಕ್ ಹೋಗ್ಬೇಡ. ಯಾಕೆ ಗೊತ್ತಾನ? ನನ್ನ ಪೆನ್ನ ಕಂಡು ಕಂಡು ಕಚ್ಚಾ ಬುಕ್ಕ ಮುಡ್ಸುವಂತ ಪೆನ್ ಅಲ್ಲ, ಏನಿದ್ರು ಪಕ್ಕಾ ಬುಕ್ನ್ಯಾಗ ಮೂಡ್ಸು ಪೆನ್ನ ಐತಿದ.
ಕೊಟ್ಟರ ಕೊಡಿಲ್ಲ ನೋಡು, ಅದು ಎಂತದೈತಂತಂದು.
ಹೌದಾ?
ಅವಂದ್ ಎಷ್ಟರ ಎದ್ದೈತಿ ನೋಡಂತೀನಿ ನಾನು. ನಿಂದ ಹೇಳವಲ್ದ, ಅವಂದ ಎದ್ದೈತಿ ಕೇಳಾಕ್ ಕುಂತ.
ಹ್ಞೂನಾ ಶೇವಂತಿ? ತುಗಾ ಶೇವಂತಿ, ನನ್ನ ಪೆನ್ನ ಮುರಿದೈತಿ, ಅದ್ರೊಳಗಿನ ಕಡ್ಡಿ ತೆಗೆದು ಕೊಡಾತೀನಿ ತುಗ.
ಅಲ್ಲ ಸಸಿ, ಇಷ್ಟತನ ಹೇಳಿದಿ ಈ ಕಡ್ಡಿ ಬಗ್ಗೆ ಏನಿ ಹೇಳಿದ್ದ?
ಯಾಕ ನಿನಗ್ ಪಸಂದ್ ಬರ್ಲಿಲ್ಲ ನಿದ?
ಅಲ್ಲ, ಅವ್ನ ನೈರದಿ ಒಂದು ಏಟೈತ್ ಆಟ ಐತಿ ಇದು.
ನೀ ಯಾವಾಗ ನೋಡಿದ್ ನನ್ನ ಪೆನ್ನ?
ಈಗ ನೋಡಿದ್ನಲ್ಲ.
ಹಾ ಹಾ ಹಾ, ಈಗ ನೋಡಿದ್ಯಾ?
ಅಲ್ಲ, ಎಷ್ಟ್ ಹೇಳ್ತಾನಂತೀನಿ, ಇದು ತಗೊಂಡೋಕಿನ ಅದ್ರ ಒಂದ್ ಪೇಜ್ ಬಟ್ಲೆ ಖಾಲಿ ಆಗತ್ತಿದು.
ಅಲ್ಲ ಶೇವಂತಿ, ನನ್ನ ಬಗ್ಗೆ ತಪ್ಪು ತಿಳ್ಕೊಂದಿನಿ.
ಹೌದೌದು, ಬಾಳ್ ತಪ್ಪ ತಿಳ್ಕೊಂಡಿ.
ಯಾಕೆ ಗೊತ್ತನ? ನನ್ನ ಕಡ್ಡಿ ನಿನ್ನ ಬುಕ್ನ್ಯಾಗಿರುವಂತ ಒಂದು ನಿನ್ನಂತ 7-8 ಬುಕ್ ಬಂದ್ರು ಗಚ್ಚ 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 ಗೀಚ್ ಹೋಗಿತೈತಿ.
ಒಗದ ಬಿಟ್ಟೆ, ನಿನ್ ಸ್ಟೈಲಿ ಒಗದ ಬಿಟ್ಟೆ. ಅಲ್ಲ, ನೀ ಇಷ್ಟ ಹೇಳಾಕತ್ತಿ ಅಂದ ಮ್ಯಾಗ ಈ ಪೆನ್ ಒಯ್ದು ಇವತ್ ರಾತ್ರಿ ಎಲ್ಲ ಕುಂತು ಬರುದು ಬಂದ್ ನಿನಗ್ ನಾಳೆಗೆ ಐತಿ, ನಾ ಇನ್ನು ಬರ್ಲೆ ಮಾಮ?
ಆ ನಿತ್ತಾರೇನಂದ್ರ ಅಲ್ಲ, ನಾನು ಪೆನ್ನ ಎಂತಿಂತವ್ರು ಕೇಳ್ಯಾರಂದಿನಿ.
ಎದಕ್ಕ? ಅಂತಿಂತವ್ರ ಮುದುಕಿಯರ್ ಕೇಳ್ಯಾರ ಏನ ಆಂಟಿ ಲವರ್ಸ್ ಕೇಳ್ಯಾರ?
ಹೇ, ಮುದುಕ್ಯಾರ ಕೇಳುವಂತ ಪೆನ್ ಅಲ್ಲದ, ಏನಿದ್ರು ನಿಮ್ಮಂತ ಮಾಸ್ಟರ್ ಪೀಸ್ಗಳು ಕೇಳುವಂತ ಪೆನ್ ಅದ.
ಹಾ ನೋಡಿ ಏನ ಅದಕ್ಕ ಅಂತೀನಿ.
ಮೊನ್ನೆ ಮೂಲಿ ಮಲಿ ಗಂಗವಾಯಿ ಕೇಳಿ, ಏ ಆಯ ನನ್ನ ತಪ್ಪ ತಪ್ಪ
ಹಾ, ಅವ್ರ ಮಗಳಿಗೆ ಹೋಗಿದ್ದೇನೆ.
ಮೊನ್ನೆ ಮೂಲಿ ಮಲಿ ಸಂಘವ್ ಕೇಳ.
ಅವ್ರ ಮೊಮ್ಮಗಳು ಹೋಗಿದ್ದೇನೆ.
ಇಲ್ಲ, ಸಂಘವ್ಗನ ಹೋಗೀನಿ. ಆಕಿ ಕೇಳ್ರು ನಾನು ಪೆನ್ ಕೊಟ್ಟಿದ್ದಿಲ್ಲ ನಾ.
ಹಾ.
ಹಿಂದಾಗಡೆ ಸಂದ್ರಿ ಮನಿ ಸುಂದ್ರವ್ ಕೇಳ, ಆ ಸುಂದ್ರವ್ಗೂ ನನ್ನ ಪೆನ್ ಕೊಟ್ಟಿಲ್ಲ ನಾ.
ಯಾಕ ನಾ ಬರ್ತಿ ಅಂತ ತೆಗೆದಿಟ್ಕೊಂಡಿದ್ದೆ ನಿಂದ್ರದಾಗ.
ಹಾ, ಕಲ್ಲಿ ಐತಿ ನೋಡು ಪೇಚ. ಪೇಚ್ನ್ಯಾಗ ನಾವು ಪೇಚ್ ಹಾಕಿ ತಿರುತಾನ ತಿರುವಿದೆ ಅಂದ್ರ ಅದು ಅವಳು ಕರ್ಕಣ ತಕ ಬಿಡಂಗ ಇಲ್ಲ ನಾವು.
ಏಯ್.
ಹುಡುಗಿ, ಯಾರಿಗೂ ಕೊಡ್ಲಾರ್ದ ಪೆನ್ ನಿನಗ್ ಕೊಟ್ಟಾನೆ ಅಂದ್ರ ಇದ್ರೊಳಗ ನೀ ಎಷ್ಟು ಖುಷಿಯಾಗಿರ್ಬೇಕು.
ಹಾ ಹುಡುಗ. ಆಕ ಕೈಯಾಗ ಇಟ್ಕೊಂಡಿನಿ. ಏ ಬಾಳ ಖುಷಿ ಆಗ್ಬಿಟ್ಟ ನಾನು.
ಬಾಳ ಖುಷಿಯಾಗಿಲ್ಲ.
ಬಾಳ ಖುಷಿ ಆದೆ.
ಈ ಖುಷಿಯ ಒಳಗ ಒಂದು ಪದ ಒಗದು ಬಿಡ್ಲ.
ಹೊಡಿ ಒಂದು ಗಜ್ಜ.
ಒಗ್ಯಾಬೇಕ ಒಂದ್ ಯಾಕ ಯಾಡ ಹೋಗಿತ್ತೀನಿ ತಗೊಂಬಿಡು.
ನಿಜ ಹೇಳತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತ ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ, ನನ್ನ ಮರೆತ ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ.
ಹಲ್ಲ ಹಲ್ಲು ಹಚ್ಚಿರೇನ್ರಿ? ಹಲ್ಲು ಹಚ್ಚಿರೇನ್ರಿ?
ಹಾ, ಯಾಡ್ ಹಚ್ಚಿನಿ ಈಗ.
ಹಲ್ಲು ತೋರಿಸ್ರಿ.
ನಿಜ ಹೇಳತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತ ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ, ನನ್ನ ಮರೆತ ನೀ ಹೆಂಗ ಇರತಿ, ನಿನಗೆ ನಿನ ಗೆಳತಿ. ನಿಜ ಹೇಳತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ದೇಹವೊಂದೇ ಜೀವ ಪ್ರೇಮವಾಗಿ ಬೆರೆತು ನನ್ನ ಹೃದಯದ ರಾಜದೊಳಗ ಮಹಾರಾಣಿ ನೀನ ಗೆಳತಿ, ನನ್ನ ಹೃದಯದ ರಾಜದೊಳಗ ಮಹಾರಾಣಿ ನೀನ ಗೆಳತಿ. ನಿಜ ಹೇಳಾತೇನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ನಿಜ ಹೇಳಾತೇನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳತಿ. ವಜ್ರದಂತ ನಮ್ಮ ಪ್ರೀತಿ ಇದಕ ಕೆಟ್ಟವರ ಕಣ್ಣ ಬಿದ್ದೈತಿ, ಮರದೆ ಗಂಜಿ ಬರೆಗಾಯೈತಿ, ಮನಸ್ಸು ಕೊರಗೆ ಅಳತೈತಿ. ವಜ್ರದಂತ ನಮ್ಮ ಪ್ರೀತಿ ಇದಕ ಕೆಟ್ಟವರ ಕಣ್ಣ ಬಿದ್ದೈತಿ, ಮರ್ಯಾದೆ ಗಂಜಿ ಬರೆಯಾಗೈತಿ, ಮನಸ್ಸು ಕೊರಗೆ ಅಳತೈತಿ. ಅಕ್ಕಿನ ಬಂತಳದಾಗಿರತಿ ಬಿಟ್ಟವಾ ನನ್ನ ಸಂಗಾತಿ, ಅಕ್ಕಿನ ಬಂತಳದಾಗಿರತಿ ಬಿಟ್ಟವಾ ನನ್ನ ಸಂಗಾತಿ. ನಿಜ ಹೇಳಾತೇನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ನಿಜ ಹೇಳಾತೇನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ
ಸೇವಂತಿ
ನೋಡಿ ಸಾಕು, ಮತ್ತಿಲ್ಲ ಬಿದ್ಗಿದ್ದೀನಿ.
ನನಗಿನ್ನೊಂದು ಹೋಗಿ ಓ ನಾ ಪರಾಪ್ ಕಾಕ,
ರೆಡಿನಾ?
ಪರಾಪ್ ಕಾಕ, ಇದೊಂದ್ಸಲ. ಹಾ
ಗಾಡಿ ಮಾಸ್ತರ ನಾಗಿನಿ
ಸೇವಂತಿ, ನಾ ಏನ್ ಬರ್ಲೆ?
ನಾಗಿನಿ ಎಬ್ಬಿಸ್ ಹೋಗು, ನಾಗಿನಿ ಎಬ್ಬಿಸ್ ಕಾಕ.
ಬೌಡಿ ಬೌಡಿ ಜಪರದಾಗ ಬೌಡಿ ಬೌಡಿ
ಗಾಡಿ ಗಾಡಿ ಸುಮ್ಮನೆ ಹೊಡೆಯೋ ಗಾಡಿ,
ಬೌಡಿ ಬೌಡಿ ಜಪರದಾಗ ಬೌಡಿ ಬೌಡಿ.
ಗಾಡಿ ಗಾಡಿ ಸುಮ್ಮನೆ ಹೊಡೆಯೋ ಗಾಡಿ.
ನೀನು ಇರಬೇಕಂತ ಬೌಡಿ, ನೀ ನನಗ ಮೂಡು ನಿನಗಿರಬೇಕಂತ ಬೋಡು, ನೀ ಮಾಡಿದ ನನಗ ನೋಡು. ಕೌಡಿ ನೋಡಿ ನಿಂತ ಬೆಟ್ಟಕ್ಕೆ ಮುಂದ ಹೋಗಬತ್ತ ನನ್ನ ಗಾಡಿ. ಬೌಡಿ ಬೌಡಿ ಜಪರ್ದಾಗ ಬೌಡಿ ಬೌಡಿ.
ಗಾಡಿ ಗಾಡಿ ಸುಮ್ಮನೆ ಹೊಡೆಯೋ ಗಾಡಿ.
ಕ್ಲಚ ಒಳಗ ಹೋಗವತ್ತ ಗೀರವತ್ತ ಬೀಳವತ್ತ, ಗಾಡಿ ಒಳಗ ಹತ್ತ ನಿನ್ನ ಮ್ಯಾಗ ನನ್ನ ಚಿತ್ತ.
ಕಿರ್ವಿಯಲ್ಲಿ ನೀ ಗಟ್ಟ, ಕಳಿಯಲಿ ಜನ ಹೊಟ್ಟ, ಲೀಟಾಗಿ ಮನೆಗೆ ಹೋದ್ರು ಆಡ್ಸುತ್ತಾರ ಬೆಟ್ಟ.
ಕೊಡತೇನ ಬಾರ ಮುತ್ತ ತಂದೈ ನೀ ಮೂಗಿಗನತ್ತ, ಕೊಡತೇನ ಬಾರ ಮುತ್ತ ತಂದೈ ನೀ ಮೂಗಿಗನತ್ತ. ನಡು ನೀರಿನಾಗ ಹುಡುಗಿ ಮಾಡಬೇಡ ನನಗ ಗಾತ. ಬೌಡಿ ಬೌಡಿ ಜಪರ್ದಾಗ ಬೌಡಿ ಬೌಡಿ.
ಗಾಡಿ ಗಾಡಿ ಸುಮ್ಮನೆ ಹೊಡೆಯೋ ಗಾಡಿ.
ಮಾಸ್ತರ್, ಏ ಈಗ ಸಮಾಧಾನ ಆತ್ ನೋಡ್.
ಎದಕ್ಕ?
ಇನ್ನೊಮ್ಮೆ ಜಾರಿಸ್ತೀರೇನ್ರಿ?
ರೆಡಿನ ರೀ.
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ನಿನಗಿನೋ ಮೊಮ್ಮದನು ಬಂದ್ ಜಾಡಿಸ್ತಾನು. ನಾ ಬರ್ಲೇ?
ಏ, ಹೋಗಿ ಬಾ.
ಬಾಯ್.
ಬಾಯ್. ನನ್ ಬುಕ್ ಯಾರು ತುಡು ಮಾಡಿ? ಮಾಮ, ಹೋಗಿ ಬಾ, ಟಾಟಾ.
Tata.
Tata.
I miss you.
ಸುಬ್ಬಕ್ಕ.
ಹಾ, ಬಾ ರಾಜ್.